Hi friends, welcome to my channel Ninna Guri. ಸ್ನೇಹಿತರೆ, ಗಂಡ ಮತ್ತು ಹೆಂಡತಿಯ ನಡುವಿನ ಸಂಬಂಧವನ್ನು ಬಲಪಡಿಸಲು ವಾಸ್ತುಶಾಸ್ತ್ರದಲ್ಲಿ ಸಾಕಷ್ಟು ನಿಯಮಗಳಿವೆ. ವಿಶೇಷವಾಗಿ ಮನೆಯಲ್ಲಿ ಮಲಗುವ ಕೋಣೆಯಲ್ಲಿ ಈ 5 ಫೋಟೋಗಳನ್ನು ಇಟ್ಟರೆ ವಿಚ್ಛೇದನವಾಗುವುದು ಖಚಿತ ಎನ್ನುತ್ತದೆ ಶಾಸ್ತ್ರ. ವಿವಾಹ ಎಂಬುದು ಮಾನವನ ಜೀವನದಲ್ಲಿನ ಅತ್ಯಂತ ಪ್ರಮುಖ ಸಂಬಂಧ. ಗಂಡ ಮತ್ತು ಹೆಂಡತಿಯ ನಡುವೆ ಪ್ರೀತಿ, ನಂಬಿಕೆ, ಗೌರವ ಇರುವಾಗ ಮಾತ್ರ ದಾಂಪತ್ಯ ಜೀವನ ಸುಖಮಯವಾಗುತ್ತದೆ. ಆದರೆ ಕೆಲವೊಮ್ಮೆ ಯಾವುದೇ ಕಾರಣವಿಲ್ಲದೆ ದಾಂಪತ್ಯದಲ್ಲಿ ಕಲಹಗಳು, ಜಗಳಗಳು, ದೂರವಿರುವ ಭಾವನೆಗಳು ತಲೆದೋರುತ್ತವೆ. ಇವುಗಳ ಹಿಂದಿರುವ ಕಾರಣ ಕೇವಲ ಮನಸ್ಸಿನ ಭಿನ್ನಾಭಿಪ್ರಾಯ ಮಾತ್ರವಲ್ಲ, ಮನೆಯಲ್ಲಿ ಇಡಲಾದ ವಸ್ತುಗಳು, ಚಿತ್ರಗಳು ಹಾಗೂ ವಾಸ್ತು ನಿಯಮಗಳನ್ನು ಪಾಲಿಸದೇ ಇರುವುದು. ದಾಂಪತ್ಯ ಜೀವನ ಸುಖಮಯವಾಗಿರಲು ಮನೆಯಲ್ಲಿ ದೇವರಿಗೆ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಮಾಡಲಾಗುತ್ತದೆ. ಮನೆ ಒಳಗೆ ಸಕಾರಾತ್ಮಕ ಶಕ್ತಿ ಆಹ್ವಾನ ಮಾಡಲು ನಿತ್ಯ ಧೂಪ, ಕರ್ಪೂರ ಬೆಳಗಿಸಿ ದೇವಾನುದೇವತೆಗಳ ಆರಾಧನೆ ಮಾಡಲಾಗುವುದು. ಆದರೆ ಅರಿಯದೆ ಮಾಡುವ ಒಂದು ಸಣ್ಣ ತಪ್ಪು ಮನೆಯಲ್ಲಿ ಸಾಕಷ್ಟು ತೊಂದರೆಗಳನ್ನು ತಂದೊಡ್ಡುವುದು. ವಾಸ್ತುಶಾಸ್ತ್ರವು ಮನೆ ನಿರ್ಮಾಣದಿಂದ ಹಿಡಿದು ಪ್ರತಿಯೊಂದು ವಸ್ತುವಿನ ಸ್ಥಾನ ಹಾಗೂ ಪ್ರಭಾವವನ್ನು ವಿವರಿಸುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿರುವ ಪ್ರತಿಯೊಂದು ದಿಕ್ಕು, ಸ್ಥಳ ಹಾಗೂ ವಸ್ತುಗಳಿಗೆ ಅನೇಕ ನಿಯಮಗಳು ಇವೆ. ಈ ನಿಯಮಗಳನ್ನು ಪಾಲಿಸಿದರೆ ಸಮಸ್ಯೆ ಮುಕ್ತ ಮನೆ ನಿಮ್ಮದಾಗುವುದು. ಇದರಲ್ಲಿ ಮಲಗುವ ಕೋಣೆ ಅತ್ಯಂತ ಮುಖ್ಯವಾದದ್ದು. ಏಕೆಂದರೆ ದಾಂಪತ್ಯ ಜೀವನದ ಅತ್ಯಂತ ಆಪ್ತ ಕ್ಷಣಗಳು ಹಾಗೂ ಭಾವನೆಗಳು ಇಲ್ಲಿ ಹಂಚಿಕೊಳ್ಳಲ್ಪಡುತ್ತವೆ. ಇದರಿಂದಾಗಿ ವಾಸ್ತುಶಾಸ್ತ್ರದಲ್ಲಿ ಕೆಲವು ಫೋಟೋಗಳನ್ನು ಮಲಗುವ ಕೋಣೆಯಲ್ಲಿ ಇಡಬಾರದು ಎಂದು ಕಟ್ಟುನಿಟ್ಟಾಗಿ ಹೇಳಲಾಗಿದೆ. ಇವುಗಳನ್ನು ಇಡುವುದರಿಂದ ವಿಚ್ಛೇದನ, ಜಗಳ, ಆರ್ಥಿಕ ತೊಂದರೆ, ಮಕ್ಕಳ ಭವಿಷ್ಯ ಹಾಳಾಗುವುದು, ಅಪಘಾತಗಳು ಮುಂತಾದ ಅನಾಹುತಗಳು ಸಂಭವಿಸಬಹುದು. ವಿಶೇಷವಾಗಿ ಮನೆಯಲ್ಲಿ ಮಲಗುವ ಕೋಣೆಯಲ್ಲಿ ಇಡುವ ಫೋಟೋಗಳು ಇದಕ್ಕೆ ಕಾರಣವಾಗಿರುತ್ತದೆ. ಹಾಗಾದರೆ ವಾಸ್ತುಶಾಸ್ತ್ರದ ಪ್ರಕಾರ ಯಾವ ಫೋಟೋಗಳನ್ನು ಮಲಗುವ ಕೋಣೆಯಲ್ಲಿ ಇಡಬಾರದು, ಇದರಿಂದಾಗುವ ಸಮಸ್ಯೆಗಳೇನು ಎಂದು ಈಗ ತಿಳಿಯೋಣ ಬನ್ನಿ. ಮೊದಲನೆಯದಾಗಿ ಉಗ್ರ ರೂಪದ ದುರ್ಗೆಯ ಫೋಟೋ. ಮಲಗುವ ಕೋಣೆಯು ದಾಂಪತ್ಯ ಜೀವನದಲ್ಲಿ ಶಾಂತಿ, ನೆಮ್ಮದಿ ಮತ್ತು ಪ್ರೀತಿಯ ಕೇಂದ್ರವಾಗಿರುವುದರಿಂದ ಇಲ್ಲಿ ಇಡುವ ಫೋಟೋಗಳು ಮತ್ತು ವಸ್ತುಗಳಿಗೆ ವಾಸ್ತುಶಾಸ್ತ್ರದಲ್ಲಿ ವಿಶೇಷ ಮಹತ್ವ ನೀಡಲಾಗಿದೆ. ಸಾಮಾನ್ಯವಾಗಿ ಮನೆಯಲ್ಲಿ ಲಕ್ಷ್ಮೀ ದೇವಿ, ಚಾಮುಂಡೇಶ್ವರಿ ಹೀಗೆ ಇನ್ನಿತರ ದೇವತೆಯ ಫೋಟೋಗಳನ್ನು ಇಟ್ಟು ಪೂಜೆ ಮಾಡಲಾಗುತ್ತದೆ. ಪ್ರತಿನಿತ್ಯ ಬೆಳಗ್ಗೆ ಎದ್ದ ಕೂಡಲೇ ಈ ದೇವತೆಗಳ ಮುಖವನ್ನು ನೋಡುವುದರಿಂದ ಹೊಸ ಚೈತನ್ಯ ಮೂಡುತ್ತದೆ. ಆದರೆ ತಪ್ಪಾದ ಚಿತ್ರಗಳನ್ನು ಮಲಗುವ ಕೋಣೆಯಲ್ಲಿ ಇಡುವುದರಿಂದ ದಾಂಪತ್ಯದಲ್ಲಿ ಒತ್ತಡ, ಕಲಹ, ಅನುಮಾನ, ಸಂಘರ್ಷವನ್ನು ಸೃಷ್ಟಿಸುತ್ತಲೇ ಇರುತ್ತದೆ ಮತ್ತು ವಿಚ್ಛೇದನದ ಭೀತಿ ಹೆಚ್ಚಾಗುತ್ತದೆ. ಹೀಗಾದಾಗ ದಂಪತಿಗಳ ನಡುವೆ ಅನ್ಯೋನ್ಯತೆ, ಪ್ರೀತಿ ಕಡಿಮೆಯಾಗಿ ಮಕ್ಕಳ ಭಾಗ್ಯ ಕಳೆದುಕೊಳ್ಳಬಹುದು. ಆದ್ದರಿಂದ ಉಗ್ರ ರೂಪದ ದುರ್ಗೆಯ ಫೋಟೋ ಮಲಗುವ ಕೋಣೆಗೆ ಸೂಕ್ತವಲ್ಲ. ಇದರಿಂದ ಮನಸ್ಸಿನಲ್ಲಿ ಕೋಪ, ಅಶಾಂತಿ ಮೂಡಿ ದಾಂಪತ್ಯ ಜೀವನದಲ್ಲಿ ಪ್ರೀತಿ ಕಡಿಮೆಯಾಗುತ್ತದೆ. ಇದರ ಬದಲಿಗೆ ದುರ್ಗೆಯ ಶಾಂತರೂಪ ಅಥವಾ ಶ್ರೀಲಕ್ಷ್ಮಿ, ಶ್ರೀ ವಿಷ್ಣು ಅವರ ಚಿತ್ರಗಳನ್ನು ಇಡುವುದು ಉತ್ತಮ. ಎರಡನೆಯದಾಗಿ ದುಃಖದ ಫೋಟೋಗಳನ್ನು ಇಡುವುದು. ವಾಸ್ತುಶಾಸ್ತ್ರದ ಪ್ರಕಾರ ಮಲಗುವ ಕೋಣೆಯಲ್ಲಿ ದುಃಖದ ಫೋಟೋಗಳನ್ನು ಇಡಬಾರದು. ಜೊತೆಗೆ ಅಳುವ ಸಿನಿಮಾ ಸೀನ್ಗಳು, ಫೈಟಿಂಗ್ಗಳು, ಹಡಗು ಮುಳುಗುವ ದೃಶ್ಯ, ಬೇಸರಗೊಂಡಿರುವ ಮಹಿಳೆ ಅಥವಾ ಪುರುಷ ಇರುವ ಫೋಟೋಗಳು ಇವು ಗಂಡ ಹೆಂಡತಿಯ ನಡುವಿನ ದಾಂಪತ್ಯ ಜೀವನವನ್ನು ಹಾಳು ಮಾಡುತ್ತವೆ. ಇದರಿಂದಾಗಿ ಯಾವುದಾದರೂ ಚಿಂತೆ ಆಳವಾಗಿ ದಂಪತಿಗಳನ್ನು ಬಾಧಿಸಬಹುದು. ಅನುಮಾನ ಹೆಚ್ಚಾಗಿ ಪ್ರೀತಿ ಕಡಿಮೆಯಾಗುವ ಸಾಧ್ಯತೆಗಳು ಇರುತ್ತವೆ. ಮಕ್ಕಳು ಪಡೆಯುವ ನಿಮ್ಮ ಆಸೆ ನಿರಾಸೆಯಾಗಬಹುದು. ಗಂಡ ಹೆಂಡತಿ ದೂರವಾಗುವ ಸಂದರ್ಭಗಳು ಬರಬಹುದು. ಹೀಗಾಗಿ ಪ್ರತಿದಿನ ಮಲಗುವಾಗ, ನಿದ್ದೆಯಿಂದ ಏಳುವಾಗ ಸಂತೋಷವಾಗಿರುವ ಫೋಟೋಗಳನ್ನು ನೋಡುವುದು ಶುಭ. ಇದಕ್ಕಾಗಿ ಮಲಗುವ ಕೋಣೆಯಲ್ಲಿ ಕೃಷ್ಣ ರಾಧೆಯ ಫೋಟೋ ಅಥವಾ ಗಂಡ ಹೆಂಡತಿ ಖುಷಿಯಾಗಿರುವ ಫೋಟೋವನ್ನು ಇಡುವುದು ತುಂಬಾ ಒಳ್ಳೆಯದು. ಮೂರನೆಯದಾಗಿ ಯುದ್ಧದ ಫೋಟೋವನ್ನು ಇಡುವುದು. ದಾಂಪತ್ಯ ಜೀವನ ಸುಖವಾಗಿರಲು ಮಹಾಭಾರತ ಯುದ್ಧ ಅಥವಾ ಹೋರಾಟದ ದೃಶ್ಯವಿರುವ ಫೋಟೋಗಳನ್ನು ಮಲಗುವ ಕೋಣೆಯಲ್ಲಿ ಇಡುವುದು ಸಂಪೂರ್ಣ ನಿಷೇಧವಾಗಿದೆ. ಇವು ದಂಪತಿಯ ನಡುವೆ ಕಲಹದ ಕಂಪನಗಳನ್ನು ಹರಡುತ್ತವೆ. ಈ ಚಿತ್ರವನ್ನು ಪ್ರತಿನಿತ್ಯ ನೋಡುವುದರಿಂದ ದಾಂಪತ್ಯ ಜೀವನದಲ್ಲಿ ನಕಾರಾತ್ಮಕತೆ ಹರಡುತ್ತದೆ. ಜೊತೆಗೆ ಮನಸ್ಸಿನಲ್ಲಿ ಅಶಾಂತಿ ಮನೆ ಮಾಡುವುದು, ಪರಸ್ಪರ ನೆಮ್ಮದಿ ಹಾಳಾಗಿ ಗಂಡ ಹಾಗೂ ಹೆಂಡತಿಯ ಆಲೋಚನೆಗಳು ಪರಸ್ಪರ ವಿರುದ್ಧವಾಗಬಹುದು. ದಾಂಪತ್ಯ ಜೀವನವು ದೂರವಾಗುವುದಕ್ಕೆ ಕಾರಣವಾಗಬಹುದು. ಹೀಗಾಗಿ ವಾಸ್ತುಶಾಸ್ತ್ರದ ಪ್ರಕಾರ ಮಲಗುವ ಕೋಣೆಯಲ್ಲಿ ಯುದ್ಧದ ಫೋಟೋ ಇಡಬಾರದು. ಇದರ ಬದಲಿಗೆ ಮ್ಯಾಂಡರಿನ್ ಬಾತುಕೋಳಿಯ ಜೋಡಿ ಅಥವಾ ಹಸಿರು ಪ್ರಕೃತಿ ದೃಶ್ಯ ಇಡುವುದರಿಂದ ನೆಮ್ಮದಿ ಸಿಗುತ್ತದೆ. ನಾಲ್ಕನೆಯದಾಗಿ ರಕ್ತಸಿಕ್ತವಾದ ಫೋಟೋ ಇಡುವುದು. ಮಲಗುವ ಕೋಣೆಯಲ್ಲಿ ಅಪಘಾತವಾಗಿರುವ ರಕ್ತಸಿಕ್ತವಾದ ಫೋಟೋ ಅಥವಾ ಹಿಂಸೆ ತೋರಿಸುವ ಫೋಟೋವನ್ನು ಇಡುವಂತಿಲ್ಲ. ಇದರಿಂದ ಮನೆಯ ಸದಸ್ಯರಿಗೆ ಅಪಘಾತಗಳಾಗುವುದು, ಗಾಯಗಳಾಗುವುದು, ಆರೋಗ್ಯ ಸಮಸ್ಯೆಗಳು ಆಕರ್ಷಿತವಾಗುತ್ತವೆ. ಎಷ್ಟೇ ಎಚ್ಚರಿಕೆಯಿಂದ ಹೆಜ್ಜೆ ಇಟ್ಟರೂ ಬಿದ್ದು ಗಾಯಗಳಾಗುವ ಸಾಧ್ಯತೆಗಳು ಇರುತ್ತವೆ. ಹೀಗಾಗಿ ಮನೆಯಲ್ಲಿ ರಕ್ತಸಿಕ್ತವಾದ ಫೋಟೋಗಳನ್ನು ಎಂದಿಗೂ ಇಡಬೇಡಿ. ಇದರ ಬದಲಾಗಿ ಗಂಡ ಮತ್ತು ಹೆಂಡತಿಯ ನಡುವಿನ ಸಂಬಂಧವನ್ನು ಸುಧಾರಿಸಲು ಮಲಗುವ ಕೋಣೆಯಲ್ಲಿ ಹೂವುಗಳು, ಜಲಪಾತ, ಪ್ರಕೃತಿ ದೃಶ್ಯಗಳನ್ನು ಇಡುವುದು ಉತ್ತಮ. ಹೀಗೆ ಮಾಡುವುದರಿಂದ ದಾಂಪತ್ಯ ಜೀವನದಲ್ಲಿ ಸಂತೋಷ ಉಳಿಯುತ್ತದೆ. ಅಲ್ಲದೆ ಸಂಬಂಧದಲ್ಲಿ ಮಾಧುರ್ಯ ದ್ವಿಗುಣವಾಗುತ್ತದೆ. ಐದನೆಯದಾಗಿ ಮಲಗುವ ಕೋಣೆಯಲ್ಲಿ ಯಾವೆಲ್ಲ ದೇವರ ಫೋಟೋಗಳನ್ನು ಇಡಬಾರದು. ವಾಸ್ತುಶಾಸ್ತ್ರದ ಪ್ರಕಾರ ಮಲಗುವ ಕೋಣೆಯಲ್ಲಿ ಕೃಷ್ಣನ ವಿಶ್ವರೂಪ ಇರುವ ಫೋಟೋ ಹಾಗೂ ಶನಿಯ ಫೋಟೋವನ್ನು ಇಡಲೇಬಾರದು. ಇದರಿಂದ ಲಾಭಕ್ಕಿಂತ ನಷ್ಟವೇ ಹೆಚ್ಚು. ಮನೆಯಲ್ಲಿ ಯಾವುದೇ ಕಾರ್ಯಗಳು ಉತ್ತಮವಾಗಿ ನಡೆಯುವುದಿಲ್ಲ. ಯಾವುದಾದರೂ ಅಡ್ಡಿ ಆತಂಕಗಳು ಎದುರಾಗುತ್ತಲೇ ಇರುತ್ತವೆ. ಸಂಬಂಧಗಳಲ್ಲಿ ಬಿರುಕು ಉಂಟಾಗಬಹುದು. ಇದರ ಬದಲಾಗಿ ಗಂಡ ಮತ್ತು ಹೆಂಡತಿಯ ಸಂಬಂಧದಲ್ಲಿ ಮಾಧುರ್ಯ ಮತ್ತು ಪ್ರೀತಿಯನ್ನು ಹೆಚ್ಚಿಸಲು ನೀವು ಮಲಗುವ ಕೋಣೆಯಲ್ಲಿ ತಾಜಾ ಹೂವುಗಳನ್ನು ಇಡಬಹುದು. ಆದರೆ ಈ ಹೂವುಗಳನ್ನು ಪ್ರತಿದಿನ ಬದಲಾಯಿಸಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಮಲಗುವ ಕೋಣೆಯಲ್ಲಿ ಒಣಗಿದ ಹೂವುಗಳನ್ನು ಇಡುವುದು ಅಶುಭ ಫಲಿತಾಂಶಗಳನ್ನು ನೀಡುತ್ತದೆ. ನೀವು ಪ್ರತಿದಿನ ಕೋಣೆಯಲ್ಲಿ ತಾಜಾ ಹೂವುಗಳನ್ನು ಇಟ್ಟರೆ ಅವುಗಳ ಸುವಾಸನೆಯು ಕೋಣೆಯಲ್ಲಿ ಆಹ್ಲಾದಕರ ವಾತಾವರಣವನ್ನು ಸೃಷ್ಟಿಸುತ್ತದೆ. ಅಥವಾ ದೇವರ ಶಾಂತ ರೂಪದ ಚಿತ್ರಗಳನ್ನು ಇಡುವುದರಿಂದ ಗಂಡ ಹೆಂಡತಿಯ ಜೀವನದಲ್ಲಿ ಪ್ರೀತಿ ಹೆಚ್ಚಾಗುತ್ತದೆ. ಈ ರೀತಿಯಾಗಿ ತಪ್ಪಾದ ಚಿತ್ರಗಳನ್ನು ಇಟ್ಟರೆ ಹಲವು ಸಮಸ್ಯೆಗಳು ಎದುರಾಗುತ್ತವೆ. ದಾಂಪತ್ಯ ಜೀವನ ಹಾಳಾಗಿ ಪ್ರೀತಿ, ಆಪ್ತತೆ ಮತ್ತು ನಂಬಿಕೆ ಕಡಿಮೆಯಾಗಬಹುದು. ನಿರಂತರ ಜಗಳ, ಮನಸ್ತಾಪಗಳಿಂದ ವಿಚ್ಛೇದನದ ಭೀತಿ ಹೆಚ್ಚಾಗುತ್ತದೆ. ಮನೆಗೆ ಆರ್ಥಿಕ ನಷ್ಟ, ಮಕ್ಕಳ ಆರೋಗ್ಯ ಮತ್ತು ವಿದ್ಯಾಭ್ಯಾಸದಲ್ಲಿ ಅಡಚಣೆಯಾಗುವುದು. ಕುಟುಂಬದ ನೆಮ್ಮದಿ ಹಾಳಾಗುವ ಸಾಧ್ಯತೆ ಇರುತ್ತದೆ. ಇದನ್ನು ತಪ್ಪಿಸಲು ರಾಧಾಕೃಷ್ಣರ ಚಿತ್ರ, ಮ್ಯಾಂಡರಿನ್ ಬಾತುಕೋಳಿಯ ಜೋಡಿ, ಹಸನ್ಮುಖಿ ದಂಪತಿ ಚಿತ್ರ, ಹೂವು, ಪ್ರಕೃತಿ ದೃಶ್ಯ, ಜಲಪಾತ ಅಥವಾ ಸೂರ್ಯೋದಯದ ಚಿತ್ರಗಳನ್ನು ಮಲಗುವ ಕೋಣೆಯಲ್ಲಿ ಇಡುವುದು ಉತ್ತಮ. ವಾಸ್ತುದೋಷದ ಪರಿಹಾರವಾಗಿ ಪ್ರತಿದಿನ ಮಲಗುವ ಕೋಣೆಯಲ್ಲಿ ಗಂಧದ ಧೂಪ ಹಚ್ಚುವುದರಿಂದ ನಕಾರಾತ್ಮಕ ಶಕ್ತಿಗಳು ದೂರವಾಗಿ ಶಾಂತಿ ನೆಲೆಸುತ್ತದೆ. ಪ್ರತಿದಿನ ತಾಜಾ ಹೂವುಗಳನ್ನು ಇಡುವುದು, ಒಣಗಿದ ಹೂವುಗಳನ್ನು ತಕ್ಷಣ ತೆಗೆದುಹಾಕುವುದು ಮುಖ್ಯ. ಹಾಸಿಗೆಯ ತಲೆಯ ಭಾಗ ದಕ್ಷಿಣ ಅಥವಾ ಪೂರ್ವ ದಿಕ್ಕಿನಲ್ಲಿ ಇರಬೇಕು. ಹಾಸಿಗೆಯ ಎದುರು ಕನ್ನಡಿಯನ್ನು ಇಡುವುದನ್ನು ತಪ್ಪಿಸಬೇಕು. ಕೆಂಪು, ಗುಲಾಬಿ ಬಣ್ಣ ಅಥವಾ ಹಾಲು ಬಿಳಿ ಬಣ್ಣದ ಹಾಸಿಗೆಗಳನ್ನು ಬಳಸುವುದರಿಂದ ದಂಪತಿಗಳ ನಡುವೆ ಪ್ರೀತಿ ಹೆಚ್ಚಾಗುತ್ತದೆ. ಇಂತಹ ಸರಳ ನಿಯಮಗಳನ್ನು ಪಾಲಿಸುವುದರಿಂದ ಮಲಗುವ ಕೋಣೆಯ ವಾತಾವರಣ ಸುಂದರವಾಗಿ ಮಾರ್ಪಾಡಾಗಿ ದಾಂಪತ್ಯ ಜೀವನದಲ್ಲಿ ಶಾಂತಿ, ಪ್ರೀತಿ ಮತ್ತು ಸಂತೋಷ ನೆಲೆಸುತ್ತದೆ.
ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.